Hi everyone, welcome back to Swathi channel. ಇವತ್ತು ನಾನು ಗೊತ್ತಿರುವಂಥ ಕೆಲವೊಂದು ಕಿಚನ್ ಟಿಪ್ಸನ್ನು ಶೇರ್ ಮಾಡ್ತಿದ್ದೀನಿ. ನನ್ನ ವೀಡಿಯೋನ ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಫಸ್ಟ್ ಟಿಪ್ ಏನಂತ ನೋಡೋಣ. ಫಸ್ಟ್ ಟಿಪ್ ಬಂದುಬಿಟ್ಟು ಈ ರೀತಿ ಬಾಕ್ಸ್ನಲ್ಲಿ ಏನಾದರೂ ಹಾಕ್ಕೊಂಡಿರ್ತೀವಿ, ಅದು ಬಾಕ್ಸ್ ಈ ರೀತಿ ಮುಟ್ಟಿದ ತಕ್ಷಣವೇ ಆ ಮುಚ್ಚಳ ಅನ್ನೋದು ಲೂಸ್ ಆಗಿಬಿಟ್ಟು ಬಿದ್ದೋಗ್ತಾ ಇರುತ್ತೆ. ಆ ಕ್ಯಾಪ್ ಅನ್ನೋದು ಲೂಸ್ ಆಗದಿರ ಫುಲ್ ಟೈಟಾಗಿರಬೇಕು ಅಂದರೆ ಈ ರೀತಿ ಟ್ರೈ ಮಾಡಿ. ಮನೆಯಲ್ಲಿರುವಂಥ ವ್ಯಾಸ್ಲೈನ್ ಇರುತ್ತಲ್ಲ, ಆ ವ್ಯಾಸ್ಲೈನನ್ನು ತಗೊಂಡು ಈ ರೀತಿ ಬಾಕ್ಸ್ಗೆ ಈ ರೀತಿ ಕ್ಲೀನಾಗಿ ಅಪ್ಲೈ ಮಾಡಿ. ಈ ರೀತಿ ಕ್ಲೀನಾಗಿ ಅಪ್ಲೈ ಮಾಡಿದ ನಂತರ ಬಾಕ್ಸ್ ಕ್ಯಾಪನ್ನು ಹಾಕಿ ಒಂದು ಐದು ನಿಮಿಷ ಬಿಡಿ. ಸ್ವಲ್ಪ ಡ್ರೈ ಆಗುತ್ತಲ್ಲ, ಆವಾಗ ನಮಗೆ ಆ ಲೂಸ್ ಆಗದಿರ ಸ್ವಲ್ಪ ಫಿಟ್ಟಾಗಿ ಇರುತ್ತೆ. ಈ ರೀತಿ ಒಂದು ಸರಿ ಟ್ರೈ ಮಾಡಿ. ನಿಮ್ಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಯಾರಾದರೂ ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಒಂದು ಲೈಕ್ ಮಾಡಿಬಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡು, ಸಪೋರ್ಟ್ ಮಾಡಿ. ಟಿಪ್ ನಂಬರ್ ಟು, ನಾವು ಈ ರೀತಿ ಸೋಪನ್ನು ಎಲ್ಲಾದರೂ ತಗೊಂಡು ಹೋಗ್ತಾ ಇರ್ತೀವಿ, ಇಲ್ಲಾಂದರೆ ಮನೇಲಿ ಇರುತ್ತೆ. ಸೋಪನ್ನು ಯೂಸ್ ಮಾಡುವಾಗ ಸೋಪ್ ಬಾಕ್ಸ್ ಇಲ್ಲ ಅಂದರೆ ಏನು ಮಾಡಬೇಕು? ಸೋಪ್ ಬಾಕ್ಸ್ ಮತ್ತು ಹೊಸದು ತಗೋಬೇಕಾ? ಏನೂ ಬೇಕಿಲ್ಲ. ಈ ರೀತಿ ಒಂದು ಸರಿ ಟ್ರೈ ಮಾಡಿ. Water bottle, waste water bottle ಇರುತ್ತಲ್ಲ, ಅದ್ರ ಕ್ಯಾಪ್ ಇರುತ್ತಲ್ಲ, ಆ ಕ್ಯಾಪನ್ನು ಈ ರೀತಿ ಟೈಟಾಗಿ ಆ ಸೋಪ್ಗೆ ಹಾಕಿ. ಈ ರೀತಿ ಹಾಕೋದ್ರಿಂದ ನಮಗೆ ಒಂದು ಒಳ್ಳೆ ಸ್ಟ್ಯಾಂಡ್ ಥರ ಯೂಸ್ ಆಗುತ್ತೆ. ಮತ್ತು ನಮಗೆ ಆ ಸೋಪ್ ಮೇಲೆ ಇರುವಂಥ ನೀರು ಕೂಡ ಬೇಗ ಡ್ರೈ ಆಗುತ್ತೆ. ಈ ರೀತಿ ಟ್ರೈ ಮಾಡಿ. ನಮ್ಗೆ ಸೋಪ್ ಬಾಕ್ಸೇ ಬೇಕಿಲ್ಲ. ಈ ರೀತಿ ಮಾಡೋದ್ರಿಂದ ನಮ್ಗೆ ಸೋಪ್ ಬಾಕ್ಸ್ ಏನೂ ಬೇಕಿರೋದಿಲ್ಲ. ನಮಗೆ ಇದೇ ಒಂದು ಸೋಪ್ ಬಾಕ್ಸ್ ಹೋಲ್ಡರ್ ಥರ ಇರುತ್ತೆ. ನೀರು ಕೂಡ ತುಂಬ ಚೆನ್ನಾಗಿ ಕ್ಲೀನಾಗಿ ಇರುತ್ತೆ. ಈ ರೀತಿ ಟ್ರೈ ಮಾಡಿ. ಎಲ್ಲಾದರೂ ಹೋದಾಗ ನಮಗೆ ಈ ಟಿಪ್ಪು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಪ್ಲೀಸ್ ಇನ್ನೂ ನನ್ನ ಚಾನಲನ್ನು ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಟಿಪ್ ನಂಬರ್ ತ್ರೀ, ನಾವು ಈ ರೀತಿ ದುಡ್ಡು ಮನೆಯಲ್ಲಿರುತ್ತೆ, ಅದೇನಾದರೂ ಜೋಬಲ್ಲಿ ಏನಾದರೂ ಇಟ್ಕೊಂಡಿದ್ರು ಕೂಡ ಏನಾದರೂ ಮರ್ತೋಗಿ ವಾಷಿಂಗ್ ಮಿಷಿನಲ್ಲಿ ಏನಾದರೂ ಹಾಕಿದರೆ, ಇಲ್ಲಾಂದರೆ ನೀರಿನಲ್ಲಿ ಬಿದ್ದೋದ್ರೆ ಮತ್ತು ಬೇಗ ನಮಗೆ ಡ್ರೈ ಆಗಬೇಕು, ಬಿಸಿಲಿಲ್ಲ ಅಂದಾಗ ಈ ರೀತಿ ಟ್ರೈ ಮಾಡಿ. ಕುಕ್ಕರ್ ಮೇಲೆ ಈ ರೀತಿ ಬಿಸಿ ಇರುವಂಥ ಕುಕ್ಕರ್ ಮೇಲೆ ಈ ರೀತಿ ಆ ನೋಟನ್ನು ಹಾಕಿ ಈ ರೀತಿ ಬಿಸಿಗೆ ಇಡಿ. ಬೇಗ ನಮಗೆ ಆ ನೋಟ್ ಅನ್ನೋದು ಡ್ರೈ ಆಗುತ್ತೆ. ಯಾವತ್ತಾದರೂ ಬಿಸಿಲಿಲ್ಲ, ನಮಗೆ ಆ ದುಡ್ಡು ಬೇಗ ಡ್ರೈ ಆಗಬೇಕು ಅಂದಾಗ ಈ ರೀತಿ ಈ ಟಿಪ್ಪನ್ನು ಫಾಲೋ ಮಾಡಿ. ನೆಕ್ಸ್ಟ್ ಟಿಪ್ ಏನು ಅಂತ ನೋಡೋಣ. ಟಿಪ್ ನಂಬರ್ ಫೋರ್, ನಾನಿಲ್ಲಿ ವೇಸ್ಟ್ ಆಗಿರುವಂಥ ವಾಟರ್ ಬಾಟಲನ್ನು ತಗೊಂಡು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಕಟ್ ಮಾಡಿರುವಂಥ ವಾ ಬಾಟಲನ್ನು ನಾನು ಏನಕ್ಕೆ ಬಳಸ್ತೀನಿ ಅಂದರೆ, ಸ್ಕ್ರಬ್ಬರನ್ನು ಈ ರೀತಿ ಆ ವಾಟರ್ ಬಾಟಲ್ ಇರುತ್ತಲ್ಲ, ಆ ಕ್ಯಾಪ್ಗೆ ಈ ರೀತಿ ಹಾಕ್ಕೊಂಡು ನಾನು ಕೌಂಟರ್ ಟಾಪ್, ಗ್ಯಾಸ್ ಸ್ಟವ್ ಮತ್ತು ಟೈಲ್ಸನ್ನು ಕ್ಲೀನ್ ಮಾಡೋದಕ್ಕೆ ನಾನು ಈ ರೀತಿ ಬಳಸ್ತಾ ಇದ್ದೀನಿ. ಈ ರೀತಿ ಬಳಸೋದ್ರಿಂದ ನಾವು ಕೈಯಿಂದ ಈ ರೀತಿ ಉಜ್ಜುತ್ತೀವಲ್ಲ, ಆವಾಗ ನಮ್ಮ ಕೈಯನ್ನು ನೋವು ಬರ್ದಿರ ಇರುತ್ತೆ ಮತ್ತು ನಮಗೆ ಫಾಸ್ಟಾಗಿ ಕೆಲಸ ಅನ್ನೋದು ಆಗುತ್ತೆ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ. ನಿಮ್ಮ ಮನೆಯಲ್ಲಿ ಕೂಡ ಈ ರೀತಿ ವೇಸ್ಟ್ ಆಗಿರುವಂಥ ವಾಟರ್ ಬಾಟಲ್ ಇದ್ದರೆ ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ, ನಿಮ್ಗೆ ಕೂಡ ತುಂಬಾ ಈಸಿ ಆಗುತ್ತೆ. ಟಿಪ್ ನಂಬರ್ ಫೈವ್, ನಾವು ಈ ರೀತಿ ಪ್ಯಾಕೆಟ್ಸ್ ಏನಾದರೂ ಓಪನ್ ಮಾಡಿರ್ತೀವಲ್ಲ, ಅಕ್ಕಿ ಹಿಟ್ಟಾಗಿರ್ಬೋದು, ಗೋಧಿ ಹಿಟ್ಟಾಗಿರ್ಬೋದು, ಏನಾದರೂ ಈ ರೀತಿ ಪ್ಯಾಕೆಟ್ಸನ್ನು ಓಪನ್ ಮಾಡಿದ ನಂತರ ಅದನ್ನು ಕ್ಲೋಸ್ ಮಾಡೋಕ್ಕೆ ಆಗೋದಿಲ್ಲ. ಮತ್ತು ಅದು ಅದನ್ನು ಹಾಗೆ ಬಿಟ್ಟರೆ ಚೆಲ್ಲೋಗೋದು, ಈ ರೀತಿ ಡಬಲ್ ಕೆಲಸ ಆಗುತ್ತೆ. ಆ ರೀತಿ ಆಗ್ದಿರ ನಾವು ಈ ರೀತಿ ಸಿಂಪಲ್ಲಾಗಿ ನಾವು ಆ ಪ್ಯಾಕೆಟನ್ನು ಕ್ಲೋಸ್ ಮಾಡ್ಕೋಬೋದು. ಅದು ಯಾವ ರೀತಿ ಅಂತ ತೋರಿಸ್ತೀನಿ ಬನ್ನಿ. ಫಸ್ಟ್ ನಾನು ಇಲ್ಲಿ ಒಂದು ಸ್ಪೂನನ್ನು ತಗೊಂಡಿದ್ದೀನಿ. ಆ ಸ್ಪೂನನ್ನು ಈ ರೀತಿ ಬಿಸಿ ಮಾಡ್ಕೊತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಬಿಸಿ ಮಾಡ್ಕೊಂಡ ನಂತರ ಸುಮ್ಮನೆ ಈ ರೀತಿ ಒಂದು ಲೈನನ್ನು ಈ ರೀತಿ ಎಳಿತಾ ಇದ್ದೀನಿ. ಈ ರೀತಿ ಎಳಿದ ನಂತರ ಅದು ಸ್ವಲ್ಪ ಟೈಟಾಗಿ ಫಿಟ್ಟಾಗಿ ಇರುತ್ತೆ. ಮತ್ತು ನಮಗೆ ಆ ಪ್ಯಾಕೆಟ್ ಅನ್ನೋದು ಓಪನ್ ಆಗೋದಿಲ್ಲ, ಚೆಲ್ಲೋದಿಲ್ಲ. ಈ ರೀತಿ ಒಂದು ಸರಿ ತೋರಿಸ್ತೀನಿ ನೋಡಿ, ತುಂಬ ಚೆನ್ನಾಗಿ ಅದು ಒಂದು ಲಾಕ್ ಥರ ಇರುತ್ತೆ. ನೀವು ಒಂದು ಸರಿ ಈ ರೀತಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ನೋಡಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಒಂದು ಲಾಕ್ ಆಗಿದೆ ಅದು, ಮತ್ತು ಒಂದು ಚೂರು ಕೂಡ ಹಿಟ್ಟನ್ನೋದು ಆಚೆ ಬರೋದಿಲ್ಲ. I hope ನಿಮಗೆ ಟಿಪ್ಸ್ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಒಂದಾದರೂ ನಿಮಗೆ ಯೂಸ್ಫುಲ್ ಆಗಿದೆ ಅಂದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. Thanks for watching.